ಆರ್ಎಸ್ಎಸ್ನ ಲಕ್ನೋ ಕಚೇರಿ ಮೇಲೆ ದಾಳಿ ನಡೆಸಲು ಯೋಜಿಸಿತ್ತು ಐಎಸ್ಐಎಸ್. GujaratATS ರಾಸಾಯನಿಕ ದಾಳಿ ಮೂಲಕ ವಿಧ್ವಂಸಕ ಕೃತ್ಯ ನಡೆಸಲು ಯೋಜಿತ ಸಂಚು. ದೇವಾಲಯದ ಪ್ರಸಾದದಲ್ಲಿ ಬೆರೆಸಲು ಮಾರಕ ವಿಷ ತಯಾರಿಸುತ್ತಿದ್ದ ಉಗ್ರಗಾಮಿ ಡಾಕ್ಟರ್. ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಲಕ್ನೋ ಕಚೇರಿಯ ಮೇಲೆ ದಾಳಿ ನಡೆಸಲು ಸಂಚು ರೂಪಿಸಿದ್ದ ಮೂವರು ಐಸಿಸ್ ಭಯೋತ್ಪಾದಕರನ್ನ ಗುಜರಾತ್ ಭಯೋತ್ಪಾದನಾ ನಿಗ್ರಹ ದಳ ಬಂಧಿಸಿದೆ. ಶಸ್ತ್ರಾಸ್ತ್ರ ವಿನಿಮಯಕ್ಕಾಗಿ ಗುಜರಾತ್ಗೆ ಆಗಮಿಸಿದ ಆಂಧ್ರಪ್ರದೇಶದ ಡಾಕ್ಟರ್ ಅಹಮದ್ ಮೊಹಿಯುದ್ದೀನ್ ಸೈಯದ್ ಹಾಗೂ ಉತ್ತರ ಪ್ರದೇಶದ ಮೂಲ ನಿವಾಸಿಗಳಾದ ಆಜಾದ್ ಸುಲೇಮಾನ್ ಶೇಖ್ ಮತ್ತು ಮೊಹಮ್ಮದ್ ಸುಹೈಲ್ ಎಂಬವರನ್ನ ಗುಜರಾತ್ ಎಟಿಎಸ್ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದು, ವಿಚಾರಣೆಯ ವೇಳೆ ಈ ಮೂವರು ದೆಹಲಿ ಮತ್ತು ಅಹಮದಾಬಾದ್ನ ಹಲವಾರು ಸೂಕ್ಷ್ಮ ಸ್ಥಳಗಳ ಮೇಲೆ ಕಣ್ಗಾವಲು ನಡೆಸಿದ್ದರು ಮತ್ತು ಅವರ ಗುರಿ ಲಕ್ನೋದಲ್ಲಿರುವ ಆರ್ಎಸ್ಎಸ್ ಕಚೇರಿ ಮತ್ತು ದೆಹಲಿಯ ಆಜಾದ್ಪುರ ಮಂಡಿಯಾಗಿತ್ತು ಎಂದು ತಿಳಿದು ಬಂದಿದೆ. ಬಂಧಿಸಲಾದ ಐಸಿಸ್ ಭಯೋತ್ಪಾದಕರು ದೆಹಲಿಯ ಆಜಾದ್ಪುರ ಮಂಡಿಯಲ್ಲಿ ವಿಧ್ವಂಸಕ ಕೃತ್ಯ ಎಸಗುವ ಯೋಜನೆಗಳನ್ನು ಸಹ ಹೊಂದಿದ್ದರು ಎಂದು ಎಟಿಎಸ್ ಹೇಳಿದೆ. ಇನ್ನು ಮೂವರು ಆರೋಪಿಗಳಿಂದ 2 ಗ್ಲಾಕ್ ಪಿಸ್ತೂಲ್ಗಳು, 1 ಬೆರೆಟ್ಟೆ ಪಿಸ್ತೂಲ್, 30 ಸುತ್ತು ಮದ್ದುಗುಂಡುಗಳು ಮತ್ತು ರಿಸಿನ್ ತಯಾರಿಸಲು ಬಳಸುವ ಕ್ಯಾಸ್ಟರ್ ಆಯಿಲ್ ಅನ್ನು ವಶಪಡಿಸಿಕೊಳ್ಳಲಾಗಿದೆ. ಆರೋಪಿಗಳಲ್ಲಿ ಒಬ್ಬನಾಗಿರುವ ಆಂಧ್ರಪ್ರದೇಶದ ವೈದ್ಯ ಅಹಮದ್ ಮೊಹಿಯುದ್ದೀನ್ ಸಯೀದ್ ಚೀನಾದಿಂದ ಎಂಬಿಬಿಎಸ್ ಪದವಿ ಪಡೆದಿದ್ದು, ರಿಸಿನ್ ಅನ್ನುವ ಅತ್ಯಂತ ಮಾರಕ ವಿಷವನ್ನು ಈತ ತಯಾರಿಸುತ್ತಿದ್ದ ಎಂದು ಬಯಲಾಗಿದೆ. ರುಚಿ ಇಲ್ಲದ, ವಾಸನೆ ಇಲ್ಲದ ಇದನ್ನು ಆಹಾರ ಅಥವಾ ನೀರಿನಲ್ಲಿ ಬೆರೆಸಿದರೆ ತಿಳಿಯುವುದಿಲ್ಲ. ಚೀನಾದಲ್ಲಿ ವೈದ್ಯಕೀಯ ಸಂಶೋಧನೆಯಲ್ಲಿ ಎಂಬಿಬಿಎಸ್ ಪದವಿ ಪಡೆದ ಡಾಕ್ಟರ್ ಅಹಮದ್ ಮೊಹಿಯುದ್ದೀನ್ ಸೈಯದ್ ಎನ್ನುವ ಭಯೋತ್ಪಾದಕ ತನ್ನ ವೈದ್ಯಕೀಯ ಜ್ಞಾನವನ್ನು ಬಳಸಿಕೊಂಡು ಬಹಳ ಸಮಯದಿಂದ ಕ್ಯಾಸ್ಟರ್ ಬೀಜಗಳಿಂದ ರಿಸಿನ್ ಎಂಬ ವಿಷಕಾರಿ ಅಂಶವನ್ನು ಹೊರತೆಗೆಯುತ್ತಿದ್ದ. ದೆಹಲಿ, ಅಹಮದಾಬಾದ್ ಮತ್ತು ಲಕ್ನೋದಲ್ಲಿ ನೀರು ಮತ್ತು ದೇವಾಲಯದ ಪ್ರಸಾದದಲ್ಲಿ ಬೆರೆಸಿ ವಿಶ್ವದ ಅತಿ ದೊಡ್ಡ ಸಾಮೂಹಿಕ ಮಾರಣ ಹೋಮ ನಡೆಸಲು ಹೊಂಚು ಹಾಕಿದ್ದ ಎಂದು ವರದಿಗಳಾಗಿವೆ. ಇನ್ನು ಉತ್ತರ ಪ್ರದೇಶದ ನಿವಾಸಿಗಳಾದ ಇಬ್ಬರು ಶಂಕಿತರು ರಾಜಸ್ಥಾನದ ಹನುಮಾನ್ಗಢದಿಂದ ಶಸ್ತ್ರಾಸ್ತ್ರಗಳನ್ನು ಖರೀದಿಸಿದ್ದರು ಎಂದು ಎಟಿಎಸ್ ವರದಿ ಮಾಡಿದೆ. ಇವರೆಲ್ಲರೂ ಟೆಲಿಗ್ರಾಮ್ ಮೂಲಕ ಐಸಿಸ್ ಹ್ಯಾಂಡ್ಲರ್ಗಳೊಂದಿಗೆ ಸಂಪರ್ಕದಲ್ಲಿದ್ದರು. ಡ್ರೋನ್ಗಳ ಮೂಲಕ ಇವರಿಗೆ ಶಸ್ತ್ರಾಸ್ತ್ರಗಳನ್ನು ಬೀಳಿಸುತ್ತಿದ್ದ ಪಾಕಿಸ್ತಾನಿ ಹ್ಯಾಂಡ್ಲರ್ಗಳೊಂದಿಗೆ ಇವರು ಸಂಪರ್ಕದಲ್ಲಿದ್ದರು. ಅವರ ಚಟುವಟಿಕೆಗಳು ಕಾಶ್ಮೀರದಲ್ಲಿಯೂ ಕೂಡ ಇವರ ಉಗ್ರ ಚಟುವಟಿಕೆಗಳು ಪತ್ತೆಯಾಗಿವೆ. ಅವರು ಇಸ್ಲಾಮಿಕ್ ಸ್ಟೇಟ್ ಖೊರಾಸನ್ ಪ್ರಾಂತ್ಯದ ನಿರ್ದೇಶನದಲ್ಲಿ ಕೆಲಸ ಮಾಡುತ್ತಿದ್ದರು ಎಂದು ಎಟಿಎಸ್ ಹೇಳಿದೆ. ಇನ್ನು ದಾಳಿಯನ್ನು ಕಾಶ್ಮೀರದ ಮಾದರಿಯಲ್ಲಿ ನಡೆಸಲಾಗಿತ್ತು. ಇದರರ್ಥ ಐಇಡಿ ಸ್ಫೋಟ ಮತ್ತು ಪಿಸ್ತೂಲ್ ದಾಳಿ ನಡೆಸಲು ಪಿತೂರಿ ಇತ್ತು. ಮೂವರ ವಿರುದ್ಧ ಯುಎಪಿಎ ಶಸ್ತ್ರಾಸ್ತ್ರ ಕಾಯ್ದೆ ಮತ್ತು ಬಿಎನ್ಎಸ್ ವಿಭಾಗಗಳ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ.